ನಮಸ್ಕಾರ. ಬನ್ನಿ, ಇವತ್ತು ನಾವು ಭಾರತದ ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಎರಡು ದೊಡ್ಡ ಅಪರಾಧಗಳ ಬಗ್ಗೆ ಮಾತಾಡೋಣ. ಹೌದು, ವರದಕ್ಷಿಣೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ. ಇವೆರಡೂ ಲಕ್ಷಾಂತರ ಜೀವಗಳನ್ನ ಬಲಿ ತೆಗೆದುಕೊಂಡಿವೆ. ಅಷ್ಟೇ ಅಲ್ಲ, ಮಾನವ ಹಕ್ಕುಗಳನ್ನೇ ಗಾಳಿಗೆ ತೂರಿವೆ. ಇದರ ಹಿಂದಿರೋ ಕರಾಳ ಸತ್ಯಗಳನ್ನ ಒಂದೊಂದಾಗಿ ನೋಡೋಣ. ಎಲ್ಲೋ ಒಂದು ಕಡೆ ಪ್ರೀತಿ, ಗೌರವದ ಸಂಕೇತವಾಗಿ ಶುರುವಾದ ಒಂದು ಸಂಪ್ರದಾಯ ಅದು ಹೇಗೆ, ಯಾವಾಗ ಒಂದು ಅಪರಾಧವಾಗಿ ಬದಲಾಗತ್ತೆ ಅಲ್ವಾ? ಇದೊಂದು ದೊಡ್ಡ ಪ್ರಶ್ನೆ. ಪ್ರೀತಿಯಿಂದ ಶುರುವಾಗಿದ್ದು ದುರಾಸೆ ಮತ್ತು ಶೋಷಣೆಯ ರೂಪ ತಗೊಳ್ಳೋದು ಹೇಗೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ನಮ್ಮ ಇವತ್ತಿನ ವಿಶ್ಲೇಷಣೆಯನ್ನ ಶುರು ಮಾಡೋಣ. ಸೊ ಮೊಟ್ಟ ಮೊದಲಿಗೆ ನಾವು ಮಾತಾಡೋದು ವರದಕ್ಷಿಣೆ ಅನ್ನೋ ದೊಡ್ಡ ಸಮಸ್ಯೆಯ ಬಗ್ಗೆ. ಅಬ್ಬಾ, ಮದುವೆ ಅನ್ನೋ ಒಂದು ಪವಿತ್ರ ಸಂಬಂಧಕ್ಕೆ ಹಿಡಿದಿರೋ ಶಾಪ ಇದು ಅಂದ್ರೆ ತಪ್ಪಾಗಲ್ಲ.
ವರದಕ್ಷಿಣೆ ಈ ಪದದಲ್ಲೇ ಅದರ ಮೂಲ ಅರ್ಥ ಇದೆ ಅಲ್ವಾ? ವರ ಅಂದ್ರೆ ಮದುಮಗ, ದಕ್ಷಿಣೆ ಅಂದ್ರೆ ಕೊಡುಗೆ. ಅಂದ್ರೆ ಮದುಮಗನಿಗೆ ಪ್ರೀತಿಯಿಂದ ಕೊಡುವ ಒಂದು ಕಾಣಿಕೆ. ಶುರುವಾದಾಗ ಹೀಗೆ ಇತ್ತು. ಆದ್ರೆ ಹೋಗ್ತಾ ಹೋಗ್ತಾ ಏನಾಯ್ತು? ಇದರ ಅರ್ಥನೇ ಪೂರ್ತಿಯಾಗಿ ಬದಲಾಗಿ ಹೋಯ್ತು. ಈಗಿದು ಪ್ರೀತಿಯ ಕಾಣಿಕೆಯಲ್ಲ, ಬದಲಿಗೆ ಬಲವಂತದ ಬೇಡಿಕೆ.
ನಿಜ ಹೇಳ್ಬೇಕು ಅಂದ್ರೆ ಮದುವೆ ಉಡುಗೊರೆ ಅಂದ್ರೆ ಹೀಗೇ ಇರಬೇಕು. ಹೆಣ್ಣಿನ ಕಡೆಯವರು ಖುಷಿಯಿಂದ ತಾವಾಗೆ ಯಾವುದೇ ಒತ್ತಾಯ ಇಲ್ದೆ ಪ್ರೀತಿಯಿಂದ ಕೊಡೋದು. ಆದ್ರೆ ನಡೀತಾ ಇರೋದೇನು? ಇದು ಪ್ರೀತಿಯಿಂದ ಕೊಡೋ ಉಡುಗೊರೆಯಾಗಿ ಉಳಿದಿಲ್ಲ. ಬದಲಿಗೆ ದುರಾಸೆಯಿಂದ ಕೇಳಿ ಪಡೆಯೋ ಬೇಡಿಕೆಯಾಗಿ ಹೋಗಿದೆ. ಇಲ್ಲಿ ಮದುವೆ ಅನ್ನೋದು ಒಂದು ಬಿಸ್ನೆಸ್ ಡೀಲ್ ತರ ಆಗ್ಬಿಟ್ಟಿದೆ. ಆರ್ ಈ ಡೀಲಿನಲ್ಲಿ ಹೆಣ್ಮಗಳು ಒಂದು ವಸ್ತು ಅಷ್ಟೇ. ಅಯ್ಯೋ, ಇದರ ಪರಿಣಾಮಗಳ ಬಗ್ಗೆ ಮಾತಾಡೋಕ್ ಶುರು ಮಾಡಿದ್ರೆ ನಿಜಕ್ಕೂ ಭಯಾನಕ. ಹೆಣ್ಣಿನ ಕುಟುಂಬಕ್ಕೆ ಎಂಥ ಆರ್ಥಿಕ, ಮಾನಸಿಕ ಒತ್ತಡ ಯೋಚನೆ ಮಾಡಿ. ಆ ಹೆಣ್ಣುಮಗಳ ಸ್ವಾಭಿಮಾನಕ್ಕೆ, ಘನತೆಗೆ ಪೆಟ್ಟು ಬೀಳುತ್ತೆ. ಮನೆಯಲ್ಲಿ ಜಗಳ, ಹಿಂಸೆ, ಕೆಲವೊಂದ್ಸತಿ ಇದು ಕೊಲೆವರೆಗೂ ಹೋಗುತ್ತೆ ಅಂದ್ರೆ ನಂಬ್ತೀರಾ? ಅಷ್ಟೇ ಅಲ್ಲ, ಇದೇ ವರದಕ್ಷಿಣೆ ಅನ್ನೋ ಕಾರಣಕ್ಕೆ ಹೆಣ್ಣು ಭ್ರೂಣ ಹತ್ಯೆಯಂಥ ಘೋರ ಪಾಪಗಳು ಕೂಡ ಜಾಸ್ತಿ ಆಗ್ತಿವೆ. ನೋಡಿ, ವರದಕ್ಷಿಣೆ ಅನ್ನೋ ಈ ಸಾಮಾಜಿಕ ಪಿಡುಗು ಸೃಷ್ಟಿಸುವ ಒತ್ತಡ ಇದೆಯಲ್ಲ, ಅದ್ರಿಂದಲೇ ಹುಟ್ಟುಕೊಂಡಿರೋ ಇನ್ನೊಂದು ಘೋರ ಅಪರಾಧ, ಅದೇ ಹೆಣ್ಣು ಭ್ರೂಣ ಹತ್ಯೆ. ಇದೊಂದು ಸದ್ದಿಲ್ಲದೆ ನಡೆಯೋ ಸೈಲೆಂಟ್ ಕ್ರೈಮ್.
ಹಾಗಾದ್ರೆ ಹೆಣ್ಣು ಭ್ರೂಣ ಹತ್ಯೆ ಅಂದ್ರೆ ಏನು? ತುಂಬಾ ಸಿಂಪಲ್. ಹೊಟ್ಟೆಲಿರೋದು ಹೆಣ್ಣು ಅಂತ ಗೊತ್ತಾದ ತಕ್ಷಣ ಕೇವಲ ಆ ಒಂದೇ ಒಂದು ಕಾರಣಕ್ಕೆ ಆ ಜೀವವನ್ನ ಹೊಟ್ಟೆಯಲ್ಲೇ ಕೊಂದು ಹಾಕೋದು. ಇದೊಂದು ಪ್ಲಾನ್ ಮಾಡಿ, ಟಾರ್ಗೆಟ್ ಮಾಡಿ ಮಾಡೋ ಅಪರಾಧ.
ಈ ಅಪರಾಧ ಹೇಗ್ ನಡೆಯುತ್ತೆ ಗೊತ್ತಾ? ಮೊದಲಿಗೆ ಸ್ಕ್ಯಾನಿಂಗ್ ತಂತ್ರಜ್ಞಾನವನ್ನ ದುರ್ಬಳಕೆ ಮಾಡ್ಕೊಳ್ತಾರೆ. ಕಾನೂನುಬಾಹಿರವಾಗಿ ಮಗುವಿನ ಲಿಂಗ ಪತ್ತೆ ಮಾಡಿಸ್ತಾರೆ. ಆಮೇಲೆ ಹೊಟ್ಟೆಲಿರೋದು ಹೆಣ್ಮಗು ಅಂತ ಗೊತ್ತಾದ ಕೂಡ್ಲೇ ಇಲ್ಲೀಗಲ್ ಆಗಿ ಅಬಾರ್ಷನ್ ಮಾಡಿಸಿ ಆ ಹೂವನ್ನು ಚಿವುಟಿ ಹಾಕ್ತಾರೆ. ಎಂಥ ದುರಂತ ಅಲ್ವಾ? ಸರಿ, ಇಷ್ಟೊಂದು ಹೀನ ಕೆಲ್ಸ ಮಾಡೋಕೆ ಕಾರಣವಾದ್ರೂ ಏನು? ಮೊದಲನೇ ಕಾರಣ, ನಾಳೆ ಮಗಳಿಗೆ ಮದುವೆ ಮಾಡ್ಬೇಕಾದ್ರೆ ವರದಕ್ಷಿಣೆ ಕೊಡೋಕ್ಕಾಗಲ್ಲ ಅನ್ನೋ ಭಯ. ಆಮೇಲೆ ಗಂಡು ಮಗನೇ ಬೇಕು ಅನ್ನೋ ಹಠ, ಬಡತನ, ಓದಿನ ಕೊರತೆ, ಜೊತೆಗೆ ಹೆಣ್ಣು ಮಕ್ಕಳ ಬಗ್ಗೆ ನಮ್ಮ ಸಮಾಜದಲ್ಲಿರೋ ಕೀಳು ಮನೋಭಾವ ಇದೆಯಲ್ಲ, ಇದೆಲ್ಲ ಸೇರ್ಕೊಂಡು ಇಂಥ ಅಪರಾಧಗಳಿಗೆ ದಾರಿ ಮಾಡ್ಕೊಡುತ್ತೆ.
ಈ ಅಪರಾಧದಿಂದ ನಮ್ಮ ಸಮಾಜದ ಮೇಲೆ ಎಂಥ ಪರಿಣಾಮ ಬಿದ್ದಿದೆ ಅನ್ನೋದಕ್ಕೆ ಒಂದೇ ಒಂದು ನಂಬರ್ ಸಾಕು, ನೈನ್ ಫಾರ್ಟಿ ತ್ರೀ. ಹೌದು, ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ ಪ್ರಕಾರ ನಮ್ಮ ದೇಶದಲ್ಲಿ ಪ್ರತಿ ಸಾವಿರ ಗಂಡಸರಿಗಿರೋದು ಬರೀ ತೊಂಬತ್ನಾಲ್ಕು ಹೆಣ್ಣುಮಕ್ಕಳು. ಯೋಚನೆ ಮಾಡಿ, ಈ ಗಂಡು ಹೆಣ್ಣಿನ ಅನುಪಾತದಲ್ಲಿನ ಅಸಮತೋಲನ ನಮ್ಮ ಸಮಾಜವನ್ನ ಎಲ್ಲಿಗೆ ಕೊಂಡೊಯ್ಬೋದು? ಈ ಅಂಕಿಅಂಶವನ್ನ ಇನ್ನಷ್ಟು ಹತ್ತಿರದಿಂದ ನೋಡೋಣ. ಎರಡು ಸಾವಿರದ ಒಂದರಲ್ಲಿ ಪ್ರತಿ ಸಾವಿರಕ್ಕೆ ಒಂಬೈನೂರ ಮೂವತ್ಮೂರು ಇದ್ದಿದ್ದು ಎರಡು ಸಾವಿರ ಹನ್ನೊಂದಕ್ಕೆ ಒಂಬೈನೂರ ನಲವತ್ಮೂರಕ್ಕೆ ಬಂದಿದೆ. ಸರಿ, ಸ್ವಲ್ಪ ಸುಧಾರಣೆ ಕಂಡಿದೆ. ಆದ್ರೆ ಇಲ್ಲೊಂದು ಆತಂಕಕಾರಿ ವಿಷಯ ಇದೆ. ಹಳ್ಳಿಗಳಿಗಿಂತ ಪಟ್ಟಣಗಳಲ್ಲಿ ಈ ಅನುಪಾತ ಇನ್ನೂ ಕಡಿಮೆ ಇದೆ. ಅಂದ್ರೆ ಓದಿದವರಲ್ಲೇ ಈ ಸಮಸ್ಯೆ ಜಾಸ್ತಿ ಇದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ.
ಭ್ರೂಣ ಹತ್ಯೆಯಷ್ಟೇ ಕ್ರೂರವಾದ ಇನ್ನೊಂದು ಪದ್ಧತಿ ಅಂದ್ರೆ ಹೆಣ್ಣು ಶಿಶು ಹತ್ಯೆ. ಅಂದ್ರೆ ಹೆಣ್ಣು ಮಗು ಹುಟ್ಟಿದ ಮೇಲೆ ಅದನ್ನ ಸಾಯಿಸೋದು. ಇದು ಕೂಡ ನಮ್ಮ ಸಮಾಜದ ಒಂದು ಕರಾಳ ಮುಖ.
ಈ ಸಮಸ್ಯೆಗಳಿಗೆ ಬರೀ ಜಾಗೃತಿ ಮೂಡ್ಸಿದ್ರೆ ಸಾಕಾಗಲ್ಲ ಅಲ್ವಾ? ಸ್ಟ್ರಿಕ್ಟ್ ಆದ ಕಾನೂನುಗಳು ಕೂಡ ಬೇಕೇ ಬೇಕು. ಹಾಗಾದ್ರೆ ನಮ್ಮ ಕಾನೂನು ವ್ಯವಸ್ಥೆ ಈ ಬಗ್ಗೆ ಏನೆಲ್ಲ ಕ್ರಮಗಳನ್ನ ತಗೊಂಡಿದೆ, ಬನ್ನಿ ನೋಡೋಣ. ವರದಕ್ಷಿಣೆ ಪಿಡುಗನ್ನ ನಿಲ್ಸೋಕೆ ಹತ್ತೊಂಬತ್ನೂರ ಅರವತ್ತೊಂದರಲ್ಲೇ ವರದಕ್ಷಿಣೆ ನಿಷೇಧ ಕಾಯ್ದೆ ಅಂತ ಒಂದು ಕಾನೂನು ಬಂತು. ಆದ್ರೆ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿರ್ಲಿಲ್ಲ. ಅದಕ್ಕೆ ಹತ್ತೊಂಬತ್ನೂರ ಎಂಬತ್ತಾರರಲ್ಲಿ ಅದಕ್ಕೆ ತಿದ್ದುಪಡಿ ಮಾಡಿ ಕಾನೂನನ್ನ ಇನ್ನಷ್ಟು ಸ್ಟ್ರಿಕ್ಟ್ ಮಾಡಿದ್ರು.
ಈ ಕಾನೂನು ಎಷ್ಟು ಕಠಿಣ ಆಯಿತು ಅಂತ ನೋಡಿ. ಮೊದಲು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಐದ್ ಸಾವಿರ ರೂಪಾಯಿ ಫೈನ್ ಅಥವಾ ಆರು ತಿಂಗಳು ಜೈಲು ಶಿಕ್ಷೆ ಇತ್ತು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬದಲಾದ ಕಾನೂನು ಪ್ರಕಾರ ಕನಿಷ್ಠ ಐದು ವರ್ಷ ಜೈಲು ಶಿಕ್ಷೆ, ಜೊತೆಗೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ದಂಡ. ನೋಡ್ದ್ರಲ್ಲ, ಸರ್ಕಾರ ಈ ಅಪರಾಧವನ್ನ ಎಷ್ಟು ಗಂಭೀರವಾಗಿ ತಗೊಂಡಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ವರದಕ್ಷಿಣೆಗೆ ಹೇಗೆ ಕಾನೂನು ಬಂತೋ ಅದೇ ಥರ ಹೆಣ್ಣು ಭ್ರೂಣ ಹತ್ಯೆ ತಡೆಯೋಕೂ ಒಂದು ಸ್ಟ್ರಾಂಗ್ ಕಾನೂನು ಬಂತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಂದ ಈ ಕಾನೂನು ಹೊಟ್ಟೆಯಲ್ಲಿರೋ ಮಗುವಿನ ಲಿಂಗ ಪರೀಕ್ಷೆ ಮಾಡೋದನ್ನೇ ಬ್ಯಾನ್ ಮಾಡಿದೆ. ಒಂದು ವೇಳೆ ಯಾರಾದ್ರೂ ಮಾಡಿದ್ರೆ ಅವರಿಗೆ ಕಠಿಣ ಶಿಕ್ಷೆ ಗ್ಯಾರಂಟಿ. ಕಾನೂನು ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳುತ್ತೆ. ವರದಕ್ಷಿಣೆ ಕೊಡೋದು ತಗೊಳ್ಳೋದು ಅಷ್ಟೇ ಅಲ್ಲ, ಅದನ್ನು ಬರೀ ಕೇಳೋದು ಕೂಡ ಶಿಕ್ಷಾರ್ಹ ಅಪರಾಧ. ಆದ್ರೆ ಒಂದು ಪ್ರಶ್ನೆ, ಬರೀ ಕಾನೂನ್ ಮಾಡಿದ್ರೆ ಸಮಾಜ ಬದಲಾಗುತ್ತಾ? ಖಂಡಿತ ಇಲ್ಲ ಅಲ್ವಾ? ನಿಜವಾದ ಬದಲಾವಣೆ ಕೋರ್ಟ್ನಿಂದ ಆಗಲ್ಲ, ಅದು ನಮ್ಮಿಂದ, ನಮ್ಮೆಲ್ಲರಿಂದ ಶುರುವಾಗ್ಬೇಕು. ಈ ಸಾಮಾಜಿಕ ಪಿಡುಗುಗಳನ್ನ ಬೇರು ಸಮೇತ ಕಿತ್ತೆಸೆಯೋದು ನಮ್ಮೆಲ್ಲರ ಜವಾಬ್ದಾರಿ. ಇದಕ್ಕಾಗಿ ನಾವೇನ್ ಮಾಡ್ಬೋದು? ಜಾಗೃತಿ ಮೂಡಿಸೋ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಮೀಡಿಯಾನ್ನ ಸರಿಯಾಗಿ ಬಳಸ್ಕೊಳ್ಬೋದು, ಅಂತರ್ಜಾತಿ ವಿವಾಹಗಳನ್ನ ಪ್ರೋತ್ಸಾಹಿಸ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಚಿಕ್ಕ ವಯಸ್ಸಿಂದಲೇ ಮಕ್ಕಳ ಮನಸ್ಸಲ್ಲಿ ಬದಲಾವಣೆ ತರೋಕೆ ಒಳ್ಳೆ ಶಿಕ್ಷಣ ಕೊಡೋದು ತುಂಬಾನೇ ಮುಖ್ಯ.
ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದಿಟ್ಟು ಈ ವಿಶ್ಲೇಷಣೆಯನ್ನ ಮುಗಿಸ್ತೀನಿ. ಯೋಚನೆ ಮಾಡಿ, ಇಂಥ ಅಪರಾಧಗಳನ್ನ ನಿಲ್ಸೋಕೆ ಬರೀ ಕಠಿಣ ಕಾನೂನುಗಳಿದ್ರೆ ಸಾಕಾಗುತ್ತಾ, ಅಥವಾ ನಮ್ಮ ಎಲ್ಲರ ಮನಸ್ಥಿತಿ ಬದಲಾದಾಗ ಮಾತ್ರ ನಿಜವಾದ ಬದಲಾವಣೆ ಸಾಧ್ಯನಾ? ಈ ಪ್ರಶ್ನೆಗೆ ಉತ್ತರ ನಮ್ಮಲ್ಲೇ ಇದೆ, ನಮ್ಮ ಎಲ್ಲರ ಕೈಯಲ್ಲಿದೆ.